ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರ್ ಆಗಿ ಸಖತ್ತಾಗಿದ್ದೀರಾ ಅನ್ಕೋತೀನಿ. ವೈಜಾಗ್ನಿಂದ ಇವತ್ತು ನಮ್ಮ ಜರ್ನಿ ಇರೋದು ಗುಂಟೂರಿಗೆ. ಡಬಲ್ ಡೆಕ್ಕರ್ ಟ್ರೈನಲ್ಲಿ ನಮ್ಮ ಜರ್ನಿ ಇರೋದು. ಸೊ ಇವಾಗ ನಮ್ಮ ಟ್ರೈನ್ ಟೈಮಿಂಗ್ ಆಲ್ಮೋಸ್ಟ್ ನೈಟ್ಗೆ ಇದೆ, ಲೈಕ್ ರಾತ್ರಿ 11 ಗಂಟೆಗೆ ಟೈಮಿಂಗ್ ಇರೋದು. 500-600, 500 ಮೇ ಬಿ ಕಿಲೋಮೀಟರ್ ಇದ್ದಿರ್ಬೋದು. ಸೊ ಗೈಸ್, ಫೈನಲಿ ನಮ್ಮ ಟ್ರೈನ್ ಬಂದಾಯಿತು. ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಡಬಲ್ ಡೆಕ್ಕರ್ ಇದೆ. 11 ಗಂಟೆ ಟ್ರೈನ್ ಇದೆ, ಬಟ್ ಇದು ಆಲ್ರೆಡಿ ಬಂದಿದೆ, ಆಲ್ರೆಡಿ ಬೇಗ ಬಂದಿದೆ, 2 ಅವರ್ಸ್ ಬಿಫೋರ್ 2 ಅವರ್ಸ್ ಬಂದಿದೆ. ಸೊ ಇವಾಗ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಹೋಗುತ್ತೆ ಗುಂಟೂರಿಗೆ, ವಿಶಾಖಪಟ್ಟಣಂ ಟು ಗುಂಟೂರು. ಸೊ ನೋಡ್ಬೋದು ಹಿಂದ್ಗಡೆ ಟ್ರೈನ್ ಯಾವ ರೀತಿ ಇದೆ ಅಂತ, ತುಂಬ ಸಖತ್ತಾಗಿದೆ. ಇನ್ನು 2 ಅವರ್ಸ್ ಇದೆ ಜರ್ನಿ ಸ್ಟಾರ್ಟ್ ಆಗೋಕ್ಕೆ. ಸೊ ಬನ್ನಿ ಪೂರ್ತಿಯಾಗಿ ಜರ್ನಿ ಮಾಡೋಣ ನನ್ನ ಜೊತೆ. ಸೊ ಫೈನಲಿ ಕೋಚ್ನಲ್ಲಿ ಎಂಟ್ರಿ ಕೊಟ್ಟಾಯಿತು, ಡಬಲ್ ಡೆಕ್ಕರ್ ಕೋಚ್ನಲ್ಲಿ. ಸೊ ಇವಾಗ ನಾನು ನಿಮಗೆ ಸ್ವಲ್ಪ ತೋರಿಸ್ತೀನಿ ಇಂಟೀರಿಯರ್ ಡಬಲ್ ಡೆಕ್ಕರ್ ಹೇಗಿರುತ್ತೆ ಅಂತ. ಸೊ ನೋಡಿ, ಈ ಥರ ಇದೆ. ಸೊ ಇದು ಸ್ಟಾರ್ಟಿಂಗ್ನಲ್ಲೇ ಸೀಟ್ ಈ ಥರ ಇರುತ್ತೆ. ಇಲ್ಲಿ ಈ ಸೈಡ್ಗೆ 3+3 ಸೀಟ್ಸ್ ಇದೆ ಇಲ್ಲಿ. ಆ್ಯಂಡ್ ನಿಮಗೆ ಸ್ವಿಚ್ ಬೋರ್ಡ್ ಕೂಡ ಸಿಗುತ್ತೆ ಆ ಜಾಗದಲ್ಲಿ, ಅಲ್ಲಿ ಪ್ಲೇಸ್ನಲ್ಲಿ. ಆ್ಯಂಡ್ ಅದೇ ರೀತಿ ಇಲ್ಲಿಂದ ಹೋಗೋಕ್ಕೆ, ಮೇಲ್ಗಡೆ ಹೋಗೋಕ್ಕೆ ವೇ ಇದೆ, ಸ್ಟೆಪ್ಸ್ ಇದೆ, ಸ್ಟೇರ್ಸ್ ಇದೆ. ಇಲ್ಲಿಂದ ಮೇಲ್ಗಡೆ ಮೇಲ್ ಕೋಚ್ನಲ್ಲಿ ಮೇಲ್ಗಡೆ ಸೀಟ್ ಇರುತ್ತೆ, ಮೇಲ್ಗಡೆ ಕೆಲವೊಂದು ಸೀಟು, ಕೆಳಗಡೆ ಒಂದು ಕೆಲವೊಂದು ಇರುತ್ತೆ. ಸೊ ಇವಾಗ ನಾವು ಕೆಳಗಡೆ ಹೋಗೋಣ ಇಲ್ಲಿಂದ. ಸೊ ನೋಡಿ ಒಮ್ಮೆ, ಇಲ್ಲಿ ಈ ಥರ 3 ಸೀಟ್ ಇದೆ, 3 ಸೀಟ್ಸ್. ಆ್ಯಂಡ್ ಇಲ್ಲಿ ವಿಂಡೋ ಗ್ಲಾಸ್ ಇದೆ. ಸೊ ಇಲ್ಲಿಂದ ಹೀಗೆ ಕೆಳಗಡೆ ಹೋದರೆ ನಿಮಗೆ ಡೌನ್ ಸೈಡ್ ಸೀಟ್ ಸಿಗುತ್ತೆ. ಸೊ ಇಲ್ಲಿಂದ ನೋಡಿ ಇವಾಗ ಇವು ಡೌನ್ ಸೈಡ್ ಸೀಟ್. ಅದೇ ರೀತಿ ಸೀಟ್ ಹತ್ರ ಈ ಥರ ಒಂದು ಟೀ ಟೇಬಲ್ ಅಥವಾ ಟ್ರೇ ಅಂತ ಹೇಳ್ಬೋದು, ಇದು ಸಿಗುತ್ತೆ ನಿಮಗೆ. ನೋಡಿ ಈ ಥರ ಇದೆ ಇದು. ಆ್ಯಂಡ್ ಈ ಒಂದು ಸೆಂಟರ್ ಸೀಟ್ನಲ್ಲಿ ಈ ಥರ ಟೇಬಲ್ ಕೂಡ ಸಿಗುತ್ತೆ ನಿಮಗೆ. ಸೆಂಟರ್ ಸೀಟ್ ಯಾರಿಗೆ ಸಿಗುತ್ತಲ್ಲ ಅವ್ರು ಲಕ್ಕಿ ತುಂಬ. ಸೊ because ಅವರಿಗೆ ಈ ಥರ ದೊಡ್ಡದಾಗಿ ಒಂದು ಟೇಬಲ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಚಾರ್ಜರ್ ಕೂಡ ಸಿಗುತ್ತೆ, ಬ್ಯಾಟ್ರಿ ಸ್ವಿಚ್, ಚಾರ್ಜರ್ ಸ್ವಿಚ್ ಸಿಗುತ್ತೆ ನಿಮಗೆ. ಆ್ಯಂಡ್ ಅದೇ ರೀತಿ ಇದು ನೋಡಿ, ಬಾಟಲ್ ಹೋಲ್ಡರ್ ಕೂಡ ಇದೆ ಅಲ್ಲಿ. ಆ್ಯಂಡ್ ಇದೆಲ್ಲ ಸೀಟ್ಗೆ ಈ ಥರ ತೆಗೆದ್ರೆ ಈ ಥರ ಆಗುತ್ತೆ, ಆಲ್ರೆಡಿ ತೋರಿಸಿ ನಿಮಗೆ. ಆ್ಯಂಡ್ ಬೈ the way, ಈ ಸೀಟ್ಸ್ ಏನಿದೆಲ್ಲ, ಈ ಸೀಟ್ಸ್ ರಿಕ್ಲೈನ್ ಆಗುತ್ತೆ. ಇದು ಇಲ್ಲಿ ಪ್ಲಸ್ ಮಾಡಿದ್ರೆ ಹಿಂದಕ್ಕೆ ಬರುತ್ತೆ ಸೀಟ್ಸ್. ಸೊ ಕಂಫರ್ಟಾಗಿ ನೀವು ಆರಾಮಾಗಿ ಕೊಡ್ಬೋದು ಇದರಲ್ಲಿ. ಬೈ the way, ಈ ಸೀಟ್ಸ್ ಸರಿಯಾಗಿರುತ್ತೆ ಕಂಫರ್ಟಾಗಿ ಕೂತ್ಕೊಂಡು ಹೋಗೋಕ್ಕೆ ನಿಮಗೆ. ಆ್ಯಂಡ್ ಇಲ್ಲಿಂದ ಇವಾಗ ನಾವು ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾವು ಸ್ವಲ್ಪ ನೋಡ್ಕೊಳ್ಳೋಣ. By the way, train start ಆಗಿದೆ ಹೆಂಗೆ ಗೊತ್ತಾಗ್ತಾ ಇಲ್ಲ, ಹೋಗ್ತಾ ಇದೆ ಟ್ರೈನ್. ಇನ್ನೂ ಟೈಮಿಂಗ್ ಇಲ್ಲ. ಈ ಟೈಮಿಂಗ್ ಟ್ರೈನ್ ಟೈಮಿಂಗ್ ಇರೋದು 23 ಅಂದರೆ 11 ಗಂಟೆ ಇರೋದು. ಮೇ ಬಿ ಟ್ರೈನ್ ಬೇರೆ ಕಡೆ ಸ್ಟಾಪ್ ಆಗ್ತಾ ಇದೆ ಪ್ಲಾಟ್ಫಾರ್ಮ್ ನಂಬರ್ 6 ಮೇಲೆ, because ಇದು ಪ್ಲಾಟ್ಫಾರ್ಮ್ ನಂಬರ್ 6 ಮೇಲೆ ಇತ್ತು ಆಲ್ರೆಡಿ. ಮೇ ಬಿ ಸಮ್ ಬೇರೆ ಟ್ರೈನ್ಗೆ ಟ್ರ್ಯಾಕ್ ಕೊಡೋಕ್ಕೋಸ್ಕರ ಪ್ಲಾಟ್ಫಾರ್ಮ್ ನಂಬರ್ 5 ಮೇಲೆ ಬಂದಿತ್ತು. ಸೊ ಇವಾಗ ರಿಟರ್ನ್ ಆಗಿ ಹೋಗ್ತಿರ್ಬೋದು ಮೇ ಬಿ. ಸೊ ನೋಡಿ, ಅಲ್ಲಿಂದ ಆ ಕಡೆಯಿಂದ ಈ ಕಡೆ ಬಂದಾಗ ಮುಂದ್ಗಡೆ ನಿಮಗೆ ಈ ಥರ ಸೀಟ್ ಸಿಗುತ್ತೆ, ಜಾಸ್ತಿ ಸೀಟ್, ಸ್ವಲ್ಪ ಜಾಸ್ತಿ ಸೀಟ್ ಇರುತ್ತೆ ಮುಂದ್ಗಡೆ. ಸೊ ನೋಡಿ ಈ ಥರ ಇದೆ ಸೀಟ್ಸ್. ಆ್ಯಂಡ್ ಇಲ್ಲಿ ನೋಡಿ, ಬ್ಯಾಗ್ಸ್ ಎಲ್ಲ ಇಡೋಕ್ಕೆ ಈ ಥರ ಇರುತ್ತೆ. ಸೊ ಬ್ಯಾಗ್ಸ್ ಎಲ್ಲ ಇಡೋಕ್ಕೆ ನಿಮಗೆ ಈ ಥರ ರ್ಯಾಕ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಈ ಟ್ರೈನ್ನ ನೀವು ಸ್ಟಾಪ್ ಮಾಡಬೇಕಂದ್ರೆ ಈ ಚೈನ್ನ ಎಳಿಬೇಕು, ಅದು ಚೈನ್ ಇಲ್ಲಿರುತ್ತೆ ನೋಡಿ. ಬೇರೆ ಟ್ರೈನಲ್ಲೆಲ್ಲ ಈ ಕಡೆ ಇರುತ್ತೆ, ಬಟ್ ಈ ಟ್ರೈನಲ್ಲಿ ನಿಮಗೆ ಫೋನ್ ಮುಂದ್ಗಡೆ ಚೈನ್ ಸಿಗುತ್ತೆ. ನಾರ್ಮಲಿ ಸ್ಲೀಪರ್ ಕೋಚ್ ಬೇರೆ ಏನು ಸ್ಲೀಪರ್ ಕೋಚ್ ಇರುತ್ತಲ್ಲ ಅದರಲ್ಲಿ ಸೈಡ್ಗೆ ಇರುತ್ತಲ್ಲ, ಬಟ್ ಇಲ್ಲಿ ಫ್ರಂಟ್ ಸೈಡ್ ಇದೆ. ಆ್ಯಂಡ್ ಅದೇ ರೀತಿ ನಿಮಗೆ AC ಕೂಡ ಸಿಗುತ್ತೆ ಈ ಟ್ರೈನಲ್ಲಿ, ಈ ಕೋಚ್ನಲ್ಲಿ ಸಖತ್ತಾಗಿರೋ AC. And ಅದೇ ರೀತಿ ಎಷ್ಟಿರೋದು. ನಾವು ಇಲ್ಲಿಂದ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಕೋಚ್ ನೋಡಿ, ಟ್ರೈನ್ಸ್ ನೋಡಿ, ಸಾರಿ ಸೀಟ್ಸ್ ನೋಡಿ, ಮೇಲ್ಗಡೆ ಇರೋ ಈ ಥರ ಒಂದು ಲೈಟ್ ಇದೆ. ಆ್ಯಂಡ್ ಅದೇ ರೀತಿ ಈ ಕೋಚ್ನ ಹೈಟ್ ಬಂದುಬಿಟ್ಟು ಆಲ್ಮೋಸ್ಟ್ 8 ಅಡಿ ಎತ್ತರ, ಮೋಸ್ಟ್ಲಿ 7-8 ಫೀಟ್ ಇದ್ದಿರ್ಬೋದು ಮೇಲ್ಗಡೆಯಿಂದ ಕೆಳಗಡೆವರೆಗೆ. ಅಂದರೆ ಇವಾಗ ನಾನಿರೋದು 5.5 ಇದು ಇದೆ, ಯಾ 12 ಫೀಟ್, ಸಾರಿ 12 ಫೀಟ್ ಹೈಟ್ ಇದೆ ಇದು ಆಲ್ಮೋಸ್ಟ್ ಕೆಳಗಡೆಯಿಂದ ಮೇಲ್ಗಡೆ ತನಕ. ಈ coach height almost 12 feet. ಅದುವೇ ನನ್ನ ಸೀಟ್ ಇರೋದು ಕೆಳಗಡೆ ಸೀಟ್ ತೋರಿಸ್ತೀನಿ ನಂದು ನಿಮಗೆ. ಸೊ ನನ್ನ ಸೀಟ್ ಇರೋದು 41 ನಂಬರ್, ಸೀಟ್ ನಂಬರ್ 41 ಇರೋದು ನಂದು. ಇಲ್ಲೆಲ್ಲೋ ಇದೆ, ಇಲ್ಲೇ ಇರೋದು, ಇದೇ ಸೀಟ್ ನಂಬರ್ 40. C6 coach ಇದೆ. ನನ್ನ ಸೀಟ್ ನಂಬರ್ ಇರೋದು 41, ವಿಂಡೋ ಸೈಡ್ ಇದೆ, ವಿಂಡೋ 41 ಸರಿಯಾಗಿದೆ window side, lucky fellow. But ಏನು ಮಾಡಬೇಕು, ರಾತ್ರಿ ಜರ್ನಿ ಇದೆ, ಏನು ಯೂಸ್ ಇಲ್ಲ. ಈ ಕೋಚ್ನಲ್ಲಿ ನಿಮ್ಗೆ ಒಂದೇಳೆ ಡೌನ್ ಸೈಡ್ ಕೋಚ್ ಸಿಕ್ಕಿದ್ರೆ, ಅಂದರೆ ಡೌನ್ ಸೈಡ್ ಡೆಕ್ ಸಿಕ್ಕಿದ್ರೆ, ಅಪ್ಪರ್ ಡೆಕ್ ಲೋವರ್ ಡೆಕ್ ಇರುತ್ತಲ್ಲ, ಲೋವರ್ ಡೆಕ್ ಸಿಕ್ಕಿದ್ರೆ ನೋಡಿ ಸೀಟ್ ಲೆವೆಲ್ ಏನಿದೆ ನೋಡಿ, ಪ್ಲಾಟ್ಫಾರ್ಮ್ ಲೆವೆಲೇ ಸೀಟ್ ಇರೋದು ನೋಡಿ, ಪೂರ್ತಿಯಾಗಿ ಪ್ಲಾಟ್ಫಾರ್ಮ್ ಕಾಣ್ತಾ ಇದೆ. ಸೊ ಆ ಲೆವೆಲ್ಲೇ ಸೀಟ್ಸ್ ಇರೋದು ಈ ಒಂದು ಲೋವರ್ ಡೆಕ್ನಲ್ಲಿ. ಸೊ ಆ್ಯಕ್ಚುಲಿ ನಾನು ಸಿಕ್ಕಿದ್ರೆ ಮೇಲ್ಗಡೆ ಹೋಗಿ ಕೊಡ್ತೀನಿ, ಅದರ್ವೈಸ್ ಇಲ್ಲೇ ಟೆಂಟ್ ಹಾಕ್ತೀನಿ ಅಷ್ಟೇ. ರೀತಿ ಒಂದು ವೇಳೆ ನೀವು ವಿಂಡೋ ಗ್ಲಾಸ್ನ ಕ್ಲೋಸ್ ಮಾಡಬೇಕಂದ್ರೆ ಈ ಥರ ಕರ್ಟನ್ ಸಿಗುತ್ತೆ. ಸೊ ಈ ಕರ್ಟನ್ನ ಆರಾಮಾಗಿ ಹೀಗೆ ತೆಗಿಬಹುದು ಆ್ಯಂಡ್ ಆರಾಮಾಗಿ ಈ ರೀತಿ ಬಂದ್ ಕೂಡ ಮಾಡಬಹುದು ನೀವು ಈಸಿಯಾಗಿ. ಸೊ ಈ ಥರ ಒಂದು ಗ್ರೀನ್ ಟೈಪ್ ಕರ್ಟನ್ ಸಿಗುತ್ತೆ. ಸೊ ಅದೇ ರೀತಿ ಒಂದು ಪ್ರಾಬ್ಲಮ್ ಇದೆ ಇಲ್ಲಿ ನೋಡಿ, ಸ್ವಿಚ್ ಬೋರ್ಡ್ ಇಲ್ಲಿದೆ, ಬಟ್ ಈ ಸೈಡ್ದವ್ರು ಏನು ಮಾಡಬೇಕು, ನಾನೇನು ಮಾಡಬೇಕು, ಹಾಗೆ ಇರಬೇಕಾ? ಅದಕ್ಕೆ ಇಲ್ಲಿ ಕೊಡಬೇಕಾಗಿತ್ತು ಒಂದು ಸ್ವಿಚ್ ಬೋರ್ಡ್, ಸರಿಯಾಗಿರ್ತಿತ್ತು ಇಲ್ಲಿ ಕೊಟ್ಟರೆ. ಬಟ್ don't worry, ನೋಡೋಣ, ಅಡ್ಜಸ್ಟ್ ಮಾಡೋಣ, ಇದೆ ಏನು ಮಾಡೋಣ. ಅದೇ ರೀತಿ ಗೈಸ್ AC wind ಕೂಡ ಇದೆ. ಸೊ ಇಲ್ಲಿಂದ AC flow ಆಗುತ್ತೆ, ಇಲ್ಲಿಂದ ಕೂತವರಿಗೆ ಆರಾಮಾಗಿ AC flow ಆಗುತ್ತೆ. ಆ್ಯಂಡ್ AC wind ಇಲ್ಲಿರೋದು, ಇದು ಸಖತ್ತಾಗಿದೆ. ಸೊ ಗೈಸ್ ಫೈನಲ್ಲಿ ನಾನು ವಿಜಯವಾಡದಲ್ಲಿ ಇಳಿದಾಯಿತು. ಸೊ ಆ್ಯಕ್ಚುಲಿ ಗುಂಟೂರು ಜಂಕ್ಷನ್ಗೆ ಇಳಿಬೇಕಾಗಿತ್ತು, ಬಟ್ ವಿಜಯವಾಡನೇ ಚೂಸ್ ಮಾಡಿದ್ದು, because ಇಲ್ಲಿಂದ ಜಸ್ಟ್ ನಿಯರೇ ಇರೋದು ಗುಂಟೂರು ಜಂಕ್ಷನ್. ನಂಗೆ ಗೊತ್ತಿರಲಿಲ್ಲ, ಡೈರೆಕ್ಟಾಗಿ ಬಿಫೋರ್ ದಿಸ್ ನಾನು ಬುಕ್ ಮಾಡಿದ್ದು ಗುಂಟೂರು ಜಂಕ್ಷನ್. ಬಟ್ ಇಲ್ಲಿಂದ ಜಸ್ಟ್ 30 ಕಿಲೋಮೀಟರ್ ಅಷ್ಟೇ ಇರೋದು, ಮೇ ಬಿ 30 ಮಿನಿಟ್ಸ್ ಜರ್ನಿ ಇರೋದು. ಸೊ ಅದಕ್ಕೋಸ್ಕರ ವಿಜಯವಾಡನಲ್ಲಿ ಇಳಿದಿರೋದು. ಸೊ ಇದು ಬಂದಾದಮೇಲೆ ವಿಜಯವಾಡ ರೈಲ್ವೆ ಸ್ಟೇಷನ್ ನೋಡಾಯಿತು. ಸೊ ವಿಜಯವಾಡ ರೈಲ್ವೆ ಸ್ಟೇಷನ್ ಈ ಥರ ಇದೆ, ತುಂಬ ಸಖತ್ತಾಗಿರೋ ರೈಲ್ವೆ ಸ್ಟೇಷನ್ ಇದೆ. ರೈಲ್ವೆ ಸ್ಟೇಷನ್ ಎದುರುಗಡೆ ನೋಡಿ ಈ ಥರ ಒಂದು ಅಟ್ರಾಕ್ಟಿವ್ ಆಗಿರೋ ಸ್ಟ್ಯಾಚು ನೋಡ್ಬೋದು. ಏನಿದೆ ಎಲ್ಲ ಇದು ಸರ್ಕಲ್ ತುಂಬ ಅಟ್ರಾಕ್ಟಿವ್ ಇದೆ. ಆ್ಯಂಡ್ ಈ ಥರ ಒಂದು ಏನು ಲಾಯನ್ ಸಿಂಹ ಮಾಡಿದಾರಲ್ಲ, ಇದು ತುಂಬ ಅಟ್ರಾಕ್ಟಿವ್ ಕಾಣ್ತಾ ಇದೆ. ಆ್ಯಂಡ್ ಇದೇ ಇರೋದು ರೈಲ್ವೆ ಗೇಟ್ ನಂಬರ್ 1. ಮುಂದ್ಗಡೆ ನೋಡಿ ಈ ಥರ ಅಟ್ರಾಕ್ಟಿವ್ ಆಗಿ ಇದು ಒಂದು ಸ್ಟ್ಯಾಚು ನೋಡ್ಬೋದು. ಆ್ಯಂಡ್ ಪಾರ್ಕಿಂಗ್ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಅಲ್ಲಿ ನೋಡಿದರೆ ಗೇಟ್ ನಂಬರ್ 2, 3 ಆ ಸೈಡ್ಗೆ ಇರೋದು.
ಡಬಲ್ ಡೆಕ್ಕರ್ ಎಕ್ಸ್ಪೀರಿಯನ್ಸ್ ಹೇಗಿತ್ತಪ್ಪ ಅಂದರೆ, ಡಬಲ್ ಡೆಕ್ಕರ್ ಎಕ್ಸ್ಪೀರಿಯನ್ಸ್ ಸರಿಯಾಗಿತ್ತು, ಅಷ್ಟೇನು ವರ್ಸ್ಟ್ ಆಗಿರಲಿಲ್ಲ. ಬಟ್ ಒನ್ ಥಿಂಗ್ ಅಂದರೆ ಸೀಟ್ಸ್ ಸರಿಯಾಗಿ ರಿಕ್ಲೈನ್ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಸೀಟ್ಸ್ ರಿಕ್ಲೈನ್ ಆಗಬೇಕು, ಆಲ್ಮೋಸ್ಟ್ ರಿಕ್ಲೈನ್ ಆದರೆ ಕಂಫರ್ಟೇಬಲ್ ಇರುತ್ತೆ ಸೀಟ್ಸ್ ರಿಕ್ಲೈನ್ ಆದರೆ. ಬಟ್ ಈ ಸೀಟ್ಸ್ ರಿಕ್ಲೈನ್ ಆಗ್ತಾ ಇರಲಿಲ್ಲ, ಓನ್ಲಿ ಜಸ್ಟ್ 1 to 5% ಏನೋ ರಿಕ್ಲೈನ್ ಆಗಿತ್ತು. ಬಟ್ ಪರವಾಗಿಲ್ಲ. ಅದು ಏನು ಟ್ರೇ ಇರುತ್ತಲ್ಲ, ಆಫ್ಟರ್ ಅದೆಲ್ಲ ಇಡೋ ಟ್ರೇ, ಆ ಟ್ರೇ ಮೇಲೆ ಬ್ಯಾಗ್ ಇಟ್ಕೊಂಡ್ಬಿಟ್ಟು ಆರಾಮಾಗಿ ನನ್ನ ನಿದ್ದೆ ಹೊಡೆದಾಯಿತು. ಸೊ ನಿದ್ದೆ ಆದಮೇಲೆ ಬಟ್ ಒನ್ ಥಿಂಗ್, ಟ್ರೈನಲ್ಲಿ ಸೌಂಡ್ ಬರಲ್ಲ ಜಾಸ್ತಿ. ಏನು ಬೇರೆ ಟ್ರೈನಲ್ಲಿ ನಾರ್ಮಲ್ ಟ್ರೈನಲ್ಲಿ ಸೌಂಡ್ ಬರುತ್ತಲ್ಲ, ಔಟ್ಸೈಡ್ ಟ್ರೈನ್ ಸೌಂಡ್ ಬರುತ್ತಲ್ಲ, ಈ ಟ್ರೈನಲ್ಲಿ ಆ ಥರ ಬರಲ್ಲ. ಈ ಟ್ರೈನಲ್ಲಿ ಸೌಂಡ್ ಬರೋದು ಲೈಕ್ ನೀವು ಬಸ್ನಲ್ಲಿ ಕೂತಿರೋವಾಗ ಕೇಳ್ಬೋದು ಅನಿಸುತ್ತೆ. ಅಂದರೆ ಒಂದು ವೇಳೆ ಡಬಲ್ ಡೆಕ್ಕರ್ನಲ್ಲಿ ಕೂತಾಗ ಟ್ರೈನ್ನ ಔಟ್ಸೈಡ್ನ ಸೌಂಡ್ ಹೇಗಿರುತ್ತಪ್ಪ, ನಾರ್ಮಲಿ ಪಾ ಪಿ ಆ ಥರ ಸೌಂಡ್ ಇರುತ್ತೆ. ಬಟ್ ಇಲ್ಲಿ ಈ ಟ್ರೈನಲ್ಲಿ ಆ ಥರ ಬರಲ್ಲ. ನಾರ್ಮಲಾಗಿ ಒಳಗಡೆ ಕೂತ್ರೆ ನಿಮಗೆ ಒಂಥರ ಏನಂತಾರೆ ಬಸ್ ಇರುತ್ತಲ್ಲ, ಬಸ್ನಲ್ಲಿ ಕೂತಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಇತ್ತು. ಅದೇ ರೀತಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಅದೇ ರೀತಿ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much, bye, see you soon, take care.